ಅಂದು ಆರು ಗೆಳೆಯರು ಸೇರಿ ಶಿರಸಿಯ ಪ್ರಸಿದ್ಧ ಶಿವಗಂಗಾ ಜಲಪಾತಕ್ಕೆ ತೆರಳಿದ್ದರು. ಹೋದವರಲ್ಲಿ ಓರ್ವ ಯುವತಿ ಕಾಣೆಯಾಗಿದ್ದಳು. ಸೆಲ್ಫಿ ತೆಗೆಯಲು ಜಲಪಾತಕ್ಕೆ ಬಿದ್ದಳು ಎಂದು ಹೇಳಿದ್ರು. ವಾರ ಕಳೆದ್ರೂ ಯುವತಿ ಪತ್ತೆಯಾಗದಿರೋದು ಈಗ ಹಲವು ಅನುಮಾನಕ್ಕೆ ಕಾರಣವಾಗಿದೆ. ಯುವತಿಯನ್ನ ಹುಡುಕಲು Sirsi ಗ್ರಾಮೀಣ ಠಾಣೆ ಪೊಲೀಸರು ವಿಫಲರಾಗಿದ್ದಾರೆ ಎಂದು ಹೇಳುತ್ತಿರೋದು ಒಂದೆಡೆಯಾದ್ರೆ, ಯುವತಿ ಸಾವಿನ ಬಗ್ಗೆ ನಮಗೆ ಅನುಮಾನವಿದೆ ಎಂದು ಕುಟುಂಬದವರು ಹೇಳ್ತಿದ್ದಾರೆ.
ಪ್ರಿಯ ಸ್ನೇಹಿತರೆ, ಇವತ್ತೊಂದು ದುಃಖದ ಹಾಗೂ ಓರ್ವ ತಾಯಿಯ ಆಕ್ರಂದನದ ಸುದ್ದಿಯನ್ನ ನಿಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಒಮ್ಮೆ ನೋಡ್ಕೊಂಬಿಡಿ ಈ ಸ್ಟೋರಿಯನ್ನ. ಇದೇ ಜುಲೈ ಮೂವತ್ತರಂದು ಕೋಡ್ನಗದ್ದೆ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುವ ಶಿವಗಂಗಾ ಜಲಪಾತಕ್ಕೆ ತೆರಳಿದ್ದ ಯುವತಿ ತ್ರಿವೇಣಿ ಅಂಬಿಗ ಕಾಣೆಯಾಗಿದ್ದು, ವಾರ ಕಳೆದರೂ ಹುಡುಕಲು ಸಾಧ್ಯವಾಗಿಲ್ಲ. ಅನ್ಯ ಧರ್ಮೀಯ ಹುಡುಗನೂ ಸೇರಿ ಮೂರು ಯುವತಿಯರು, ಮೂರು ಯುವಕರು ಜಲಪಾತಕ್ಕೆ ತೆರಳಿದ್ರು. ಅಲ್ಲೇನೋ ಅವಘಡ ನಡೆದಿದೆ. ನಂತರ Sirsi ಗ್ರಾಮೀಣ ಠಾಣೆ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಸ್ಥಳೀಯರೊಂದಿಗೆ, ಅಗ್ನಿಶಾಮಕ ದಳದವರೊಂದಿಗೆ ಸೇರಿ ಹುಡುಕಾಟ ನಡೆಸಿದ್ದಾರೆ. ಅದೇ ವೇಳೆಗೆ ಚಿತ್ರದುರ್ಗದಿಂದ ಕೋತಿ ರಾಜನನ್ನು ಕರೆಸಲಾಗಿದೆ. ಆದರೂ ಸಹ ಯುವತಿ ಮಾತ್ರ ಸಿಗಲೇ ಇಲ್ಲ.
ಏನಾಯ್ತು, ಹೇಗಾಯ್ತು? ನಾವು ಇಳಿಯೋಕ್ಕಾಗದಿದ್ದ ಜಾಗದಲ್ಲಿ ನೀವು ಹೆಂಗೆ ಇಳಿದ್ರಿ? ತಾವು ಕೈ ಕೈ ಹಿಡ್ಕೊ ಇಳ್ದಾಯ್ತು, ಕೈ ಕೈ ಹಿಡ್ತಾ ಇಳಿಯುವಾಗ ನಿಲ್ಲು ಒಂದು ಮಿನಿಟ್ಗೆ
ಕೈ ಕೈ ಇಡುವಂತ ಹಿಡ್ಕೊಂಡು ಇಳುವಂತ ಪ್ಲೇಸ್ ಅಲ್ಲ ಅದು. ಒಂದು ಐವತ್ತು ಮೆಟ್ಲು ಕೈ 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 ಹಿಡ್ಕೊಂಡು ಇಳಿಬಹುದು, ಅದಕ್ಕೂ ಮುಂದೆ ಕೈ ಕೈ ಹಿಡ್ಕೊಂಡು ಇಳಿಲಿಕ್ಕೆ ಆಗುದಿಲ್ಲ.
ಪೊಲೀಸರು ಹೇಳುದು ಇದು ಹೋಗ್ಬರೋ ಜಾಗ ಅಲ್ಲ, ನೀವು ಹೇಗೆ ಹೋದ್ರಿ? ಇಲ್ಲ, ನಾವು ಒಬ್ರನ್ನೊಬ್ರು ಕೈ ಹಿಡ್ಕೊ ಹೋಗಾಯ್ತು. ಹೋದ್ರೆ ಅವ್ರು ಹೇಳುವುದೇನೋ ಹುಡುಗಿರು, ನಾವು ಸ್ವಲ್ಪ ಹಿಂದಿದ್ದಾಗಿತ್ತು, ತ್ರಿವೇಣಿ ಮುಂದೆ ಹೋಗ್ಬೇಡ ಅಂದ್ರೆ ಅದು ಮುಂದೋಯ್ತು. ಮುಂದೆ ಹೋಗೋದು ಜಾರಿ ಬಿದ್ದದ ಅಂತಾರೆ, ಜಾರಿ ಬಿದ್ದಿದ್ದು ನೋಡ್ಲಿಲ್ಲ. ಇದೇ ತುಪ್ಪನ ಗಾಡಿಯವ್ರು ಹೋಗಿರಲ್ಲ, ಅವ್ರು ನೋಡಿದಾರೆ ಹೇಳ್ರಂತೆ. ನೀರು ಸೂಪರ್ ತೆಗಿದ್ರೆ ಸೀದಾ ಕೆಳಗೆ ಹೋಗ್ಬೋದು. ನೀವು ಪೊಲೀಸರೆಲ್ಲ ಹೋಗಾರೆ, ಪ್ರಯತ್ನ ಮಾಡಾರೆ. ನಾವು ಕೆಲವು ಮಟ್ಟಿಗೆ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಈಜೋದಿಲ್ಲ, ಆ ಥರ ಮೇಲಿನ ಮೇಲೆ ನೋಡಾರೆ. ಬಿದ್ದದ್ದು ಹೋದಾರೆ ಕೆಳಗಲ್ಲಿ ಎಷ್ಟೇ ಎರಡು ಮಾರಿರ್ಲಿ, ನಾಲ್ಕು ಮಾರಿರ್ಲಿ, ಹತ್ತು ಮಾರಿರ್ಲಿ, ಕೆಳ ತನಕ ಹೋಗ್ಬೇಕಲ್ಲ, ಅಲ್ಲಿ ತನಕ ಹೋಗ್ಲಿಲ್ಲ. ಕೋತಿ ರಾಜನ ಕರೀಸಿರು, ಆದ್ರೂ ಅವ್ನು ಇಳೀಲಿಲ್ಲ. ಅದಕ್ಕೆ ನೀರು ಬೇರೆ ಅಂತ ಇತ್ತು, ಗೈಡ್ ನೀರು ತಾಯಿ ಇಳುವುದಿಲ್ಲ ಅಂದ, ನೀರು ಒಂಥರ ಕಲಿತಿ.
ಕಾಣೆಯಾದ ತ್ರಿವೇಣಿ ಅಂಬಿಗ Sirsi ತಾಲೂಕಿನ ಕಸಗೆಯ ಮಾದೇವ ಮತ್ತು ಕೇಶಿ ಅಂಬಿಗ ಅವರ ಪುತ್ರಿ. ಈಕೆ ಸಿದ್ದಾಪುರದಲ್ಲಿ ಡಿಪ್ಲೊಮಾ ಓದ್ತಾ ಇದ್ದಾಳೆ. ಈಕೆಯ ಜೊತೆಯಲ್ಲಿ ಅಂದು ಸುಜಯ್, ಸರ್ಫರಾಜ್, ಶ್ರೀಪಾದ್, ಚೈತ್ರ ಮತ್ತು ಸುಮಾ ಎಂಬುವವರು ಜಲಪಾತಕ್ಕೆ ತೆರಳಿದ್ರು.
ವಿಜಯ್, ಸರ್ಪ್ರೈಸ್ ಮತ್ತೆ ಶ್ರೀಪಾದ್.
ಚೈತ್ರ ನಮ್ಮ ತ್ರಿವೇಣಿ.
ಇವರು ಮೊದಲು ಉಂಚಳ್ಳಿ ಜಲಪಾತಕ್ಕೆ ಹೋಗೋದಾಗಿ ಹೇಳಿದ್ರು, ನಂತರ ಹೋಗಿದ್ದು ಮಾತ್ರ ಶಿವಗಂಗಾ ಜಲಪಾತಕ್ಕೆ. ಇದು ಸಹ ಈ ಪ್ರಕರಣದಲ್ಲಿ ಅನುಮಾನಕ್ಕೆ ಕಾರಣವಾಗಿದೆ.
ಮತ್ತೆ ಉಂಚಳ್ಳಿ ಪ್ಲಾಸ್ ಕನ್ಕ ಹೋಯ್ತು ಅಂತ ಹೇಳಿದ ಮಗಳು ಅದು ಶಿವಗಂಗಾ ಪ್ಲಾಸ್ ಕನ್ಕೊ ನನ್ನ ಮಗಳು ಮೋಸ ಮಾಡ್ಯಾರ ಅಷ್ಟೇ.
ಸಿದ್ದಾಪುರದಿಂದ ಬಸ್ಸಿಗೆ ಬಂದಂತ ಈ ಮೂವರು ಯುವತಿಯರು ನಂತರ ಸಿರ್ಸಿಯಿಂದ ಬೈಕ್ ಮೇಲೆ ತೆರಳಿದ್ದಾರೆ ಎಂದು ಆ ಯುವತಿಯ ತಂದೆ ಮಾದೇವ್ ಅಂಬಿಗ ಹೇಳ್ತಾರೆ. ಕಾಣೆಯಾದ ಯುವತಿ ಜೊತೆ ಇದ್ದಂಥ ಯುವಕ ಯುವತಿಯರ ಮಾಹಿತಿ ಮಾತ್ರ ಯಾರಿಗೂ ತಿಳಿದಿಲ್ಲ. ಕೆಲವೊಂದು ಪ್ರಕರಣದಲ್ಲಿ ಎಲ್ಲರನ್ನೂ ವಿಚಾರಣೆಗೆ ಒಳಪಡಿಸುವ ಮಾಹಿತಿ ನೀಡುವ ಪೊಲೀಸರು ಈ ವಿಷಯವಾಗಿ ಯಾವ ಮಾಹಿತಿಯನ್ನು ಪಾಲಕರಿಗೆ ನೀಡದೇ ಇರೋದು ಅನುಮಾನಕ್ಕೆ ಕಾರಣವಾಗಿದೆ.
ನಮ್ಮ ಮೊಬೈಲ್ ಡಿಟೇಲ್ಸ್ ನಮ್ಮ ಹುಡುಗಿದು ಮತ್ತು ಅದ್ರದ್ದು ಸಿ ಸಿ ಕ್ಯಾಮರಾ, ಅವ್ರು ಎಲ್ಲಿಂದ ಎಲ್ಲಿ ತನಕ ಹೋಗಾರಿಯೋ ಎಡ್ಡಿ ಗೆದ್ದಿ ತನಕ ಸಿ ಸಿ ಕ್ಯಾಮರಾ ಉಂಟು, ಅದು ಓಪನ್ ಮಾಡಿದ್ರು ಸಿಗ್ತದೆ. ಐದು ಗತಿಯಲ್ಲಿ ಪೆಟ್ರೋಲ್ ಹಾಕಿದವಾಗ ಅಲ್ಲಿ ಬಂದು ಪೆಟ್ರೋಲ್ ಹಾಕಾರಿ ಅಂತ ಅದು ಸಿಗ್ತದೆ. ಮತ್ತು ನನ್ನ ಮಗಳು ಡೀಟೇಲ್ಸು, ಯಾಕೆಂದ್ರೆ ಅದಕ್ಕೆ ಯಾರ್ಯಾರು ಕಾಲ್ ಬಂದಿದ್ದು ಯಾವ ಟೈಮ್ ಎಲ್ಲ ಗೊತ್ತಿರ್ತದಲ್ಲ. ಹನ್ನೆರಡುವರೆ ನಂತರ ಅದು ಮೊಬೈಲ್ ಸ್ವಿಚ್ ಆಫ್.
ಪೊಲೀಸರು ಪಕ್ಷಪಾತ ಮಾಡದೆ ಸಮಗ್ರ ತನಿಖೆ ಮಾಡಬೇಕು ಎನ್ನುವುದು ಕುಟುಂಬಸ್ಥರ ಆಗ್ರಹವಾಗಿದೆ. ಶಿವಗಂಗಾ ಜಲಪಾತದ ಅವಘಡಗಳಿಗೆ ಕೋಡ್ನಗದ್ದೆ ಗ್ರಾಮ ಪಂಚಾಯತದ ನಿರ್ಲಕ್ಷ್ಯವೂ ಕಾರಣವಾಗಿದೆ.
ಎದುರು
ಅಲ್ಲಿ ಅಲ್ಲಿ ಇದುಂಟಲ್ಲ, ಅಲ್ಲಿ ಪಂಚಾಯತ್ನಲ್ಲಿ ಒಂಚೂರು ಅವ್ರು ಹೇಳಿ ಬಂದು ಮಾಡ್ರು ಪ್ರಶ್ನೆ ಇಲ್ಲ ಆಗಿತ್ತು. ಅಲ್ಲಿ ಊರು ಜನ ಎಲ್ಲ ಹೇಳ್ತಾರೆ.
ಯಾಕೆ ಅಂದರೆ ಕಳೆದ ಹಲವು ವರ್ಷಗಳಿಂದ ಈ ರೀತಿಯ ಅವಘಡಗಳು ಸಂಭವಿಸುತ್ತಾ ಇದ್ದರೂ ಯಾವುದೇ ಸುರಕ್ಷಿತ ಕ್ರಮವನ್ನು ಇದುವರೆಗೂ ಗ್ರಾಮ ಪಂಚಾಯತ್ ಕೈಗೊಂಡಿಲ್ಲ. ಬದಲಾಗಿ ಹೊಗಳಿಕೆಗಾಗಿ ಮೂರ್ನಾಲ್ಕು ಲಕ್ಷ ರೂಪಾಯಿ ಹಣದ ಬೃಹತ್ ಬೋರ್ಡ್ಗಳನ್ನು ಮಾತ್ರ ಹಾಕಲಾಗಿದೆ. ಇದರ ಬದಲು ಜನರ ಪ್ರಾಣ ಉಳಿಸುವ ಕೆಲಸ ಮಾಡಲಿ ಎನ್ನುವುದು ಸ್ಥಳೀಯ ಪ್ರಜ್ಞಾವಂತರ ಆಗ್ರಹವಾಗಿದೆ. ವಾರ ಕಳೆದರೂ ಹುಡುಕುತ್ತಿದ್ದೇವೆ ಎಂಬ ಮಾತನ್ನು ಪೊಲೀಸರು ಹೇಳ್ತಾನೆ ಇದ್ದಾರೆ. ತ್ರಿವೇಣಿ ಬಿದ್ದಿರುವುದನ್ನು ಐವರಲ್ಲಿ ಯಾರೂ ನೋಡಿಲ್ಲ ಎಂತಾರೆ, ಮಗಳನ್ನು ಉಳಿಸಲು ಅವರೂ ಪ್ರಯತ್ನಿಸಲ್ಲ ಅಂತಾರೆ. ಇದೆಲ್ಲ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ನಮಗೆ ನ್ಯಾಯ ಬೇಕು, ಪೊಲೀಸರು ತಮಗೆ ಬಂದಂತೆ ತನಿಖೆ ನಡೆಸ್ತಾ ಇದ್ದಾರೆ. ಅಲ್ಲದೆ ಇದರಲ್ಲಿ ಯಾರದ್ದೋ ಪ್ರಭಾವಿ ವ್ಯಕ್ತಿಯ ಕೈವಾಡ ಅಡಗಿದೆ, ನಮಗೆ ನ್ಯಾಯ ಬೇಕಿದೆ, ನಾವು ಮಗಳಿಗಾಗಿ ಕಾಯ್ತಾ ಇದ್ದೇವೆ ಅಂತಾರೆ ತಾಯಿ ಮಾದೇವಿ ಕೇಶಿ ಅಂಬಿಗ.
ಅವ್ರ ಒಟ್ಟಿಗೆ ನನ್ನ ಮಗಳ ಒಟ್ಟಿಗೆ ಯಾರ್ಯಾರು ಹೋಗಾರಿಯ ಅವ್ರನ್ನ ಪೊಲೀಸರು ಕರ್ಕೊಂಡ್ ಬಂದು ಅವ್ರನ್ನ ಸರಿಯಾಗಿ ಬಾಯಿ ಬಿಡ್ಸಿ ಹಂಗಿದ್ರಟ್ಟೆ ನಮ್ಗೆ ಅವ್ರ ಒಂದು ಎರಡು ಮಾತಾಡ್ರೆ ಅವ್ರು ಒಂದ್ ಮಾತಾಡ್ತಾರೆ, ಎರಡು ಮಾತಾಡ್ತಾರೆ, ಹಂಗ ಮತ್ತೇನಂತ ಹೇಳ್ತಾರೆ ಅವ್ರು.
ಒಂದೆರಡು ಮಾತು ಕೇಳುತ್ತಲೇ ಅವ್ರು ಹೋಗಿ ಬಿಡ್ತಾರೆ ಒಳಗೆ.
ಅವ್ರನ್ನ ಅವ್ರ ಕಂಟ್ರೋಲ್ ಕರ್ಕೊಂಡು ಅವ್ರು ಏನಂತ ಸರಿಯಾಗಿ ಬಾಯಿ ಬಿಡ್ಸಟ್ರೆ ನಮ್ಗೆ ಗೊತ್ತಾಗ್ತದೆ. ಹುಡುಗರು ಬಾ ಒಂದ್ ಮಾತಾಡಿ ಎರಡು ಮಾತಾಡಿದ್ರೆ ನನ್ನ ಮಗಳು ಏನಾಯ್ತದ ಹೆಂಗ್ ಗೊತ್ತಾಯ್ತದೆ? ಅವ್ರ ಹೆದ್ರಿಕೆನೇನೆ ಬಾಯಿ ಬಿಡದೆ ಇರೋದು ಅವ್ರು.
ಅಲ್ಲ ಸರ್, ಇದು ಬೆಳಗ್ಗೆ ಸಂಜೆ ತನಕನೂ ಕತೆ ಹೇಳಿದ್ರೆ ಮುಗಿದಾಗಿದ್ದ ಕತೆ ಹೌದಾ? ಎರಡೇ ವಾಕ್ಯಲ್ಲಿ ಮುಗಿಸ್ತದೆ ಅಂದ್ರೆ ಅದ್ರ ಬಗ್ಗೆ ನಾವು ಏನಂತ ತಿಳ್ಕೊಬೇಕು, ಏನಂತ ಹೇಳ್ಬೋದು?
ಕೊಟ್ಕೊಂಡು ಅವ್ರ ಪೊಲೀಸ್ ಕರ್ಕೊಂಡ್ ಬಂದ್ರೆ ನಾವು ನಂಬ್ತಿದ್ದೆ. ಅವ್ರು ಅಲ್ಲಿ ಏನೂ ಮಾಡ್ಲಿಲ್ಲ. ಡೈರೆಕ್ಟ್ ಬಂದು ಪೊಲೀಸ್ ಕಂಪ್ನಿ ಕೊಟ್ಕೊಂಡು ಹುಡುಗಿ ಹಿಂಗ ಆಗದಂತ ಹೇಳ್ಯಾರ. ಅವ್ರು ನೋಡ್ಲಿಲ್ಲ.
ತ್ರಿವೇಣಿಯವರ ಕುಟುಂಬ ಬಡತನದಲ್ಲಿದೆ. ದೊಡ್ಡ ವ್ಯಕ್ತಿಗಳ ಸಹಕಾರ ಈ ಕುಟುಂಬಕ್ಕಿಲ್ಲ. ಮಾದೇವ್ ಅಂಬಿಗ, ಕೇಶಿ ಅಂಬಿಗ ಮತ್ತು ಮಹೇಂದ್ರ ಹಾಗೂ ಮೇಘ ಎನ್ನುವರ ಜೊತೆಯಲ್ಲಿ ತ್ರಿವೇಣಿ ಸಹ ಇದ್ಲು. ಇಂತಹ ತ್ರಿವೇಣಿಯನ್ನು ಶ್ರೀಪಾದ ಎನ್ನುವ ವ್ಯಕ್ತಿ ಬೈಕ್ ಮೇಲೆ ಕರ್ಕೊಂಡು ಹೋಗ್ತಾನೆ. ಆತನ ಪರಿಚಯ ಕುಟುಂಬಸ್ಥರಿಗೆ ಇರೋದಿಲ್ಲ. ಆದರೆ ಸರ್ಫರಾಜ್ ಎನ್ನುವ ಯುವಕನ ಬಗ್ಗೆ ತ್ರಿವೇಣಿ ಆಗಾಗ ಮಾತಾಡ್ತಾ ಇದ್ಲು ಅಂತ ಹುಡುಗಿಯ ತಂದೆನೇ ಹೇಳ್ತಾರೆ. ಹಾಗಾದರೆ ಆ ಸರ್ಫರಾಜ್ ಯಾರು? ಈತನೋರ್ವ ಪೊಲೀಸನ ಮಗ ಎಂಬ ಬಗ್ಗೂ ಅನುಮಾನ ಮೂಡ್ತಾ ಇದೆ. ಆದರೆ ಪೊಲೀಸರು ಇವರನ್ನು ಸರಿಯಾಗಿ ವಿಚಾರಿಸ್ತಾ ಇಲ್ಲ. ಇವರೆಲ್ಲರ ತನಿಖೆ ನಡೆಸಿದಲ್ಲಿ ಮಾತ್ರ ಸತ್ಯಾಸತ್ಯತೆ ಹೊರಬರುತ್ತೆ ಎಂಬುದು ಪಾಲಕರ ಅಭಿಪ್ರಾಯವಾಗಿದೆ.
ಆ ಹುಡುಗ ಆ ಹುಡುಗಗೆ ನಮ್ಮೂರಿಗೆ ಕಾಂಟ್ಯಾಕ್ಟ್ ಇಲ್ಲ. ಶ್ರೀಪಾದ ಸರ್ಬದ ಅದೇ ರೀತಿ ಕಾಂಟ್ಯಾಕ್ಟ್ ಆಗ್ತಿದ್ದು ತಂಗೆ ಅಂತ. ನಾವಾಗ ನಾವೇನು ಅಂದೈತೆ, ನಮ್ಮ ಕಾಲ್ ಡೀಟೇಲ್ಸು ನೆಡ್ಡಿಗೆ ಅದಿದ್ದಂಗೆ ಸಿ ಸಿ ಕ್ಯಾಮರಾ ಉಂಟಂತಲ್ಲಿ. ಇವ್ರು ಓದದ್ದೆಲ್ಲ ಅದೇ ಅಂತಲ್ಲಿ. ಬರಬೇಕಿದ್ರೆ ಐದು ಜನ ಬಂದಾರೆ, ಹೋಗ್ಬೇಕಿದ್ರೆ ಆರು ಜನ ಹೋಗಾರೆ. ಅದು ಯಾವ ಥರ ಅಂತೂ ಗೊತ್ತಿಲ್ಲ ನಮ್ಗೆ.
ಮಗಳ ಸಾವು ಸಾಕಷ್ಟು ಅನುಮಾನದಿಂದ ಕೂಡಿದೆ. ಸರ್ಫರಾಜ್ ಎನ್ನುವ ಯುವಕ ಪೊಲೀಸರ ಮಗನಾಗಿದ್ದಾನೆ. ಪ್ರಕರಣದಲ್ಲಿ ಒತ್ತಡವೂ ಕಾಣ್ತಾ ಇದೆ. ನಮಗೆ ಯಾವುದೇ ಮಾಹಿತಿಯನ್ನ ಪೊಲೀಸರು ಸರಿಯಾಗಿ ನೀಡ್ತಾ ಇಲ್ಲ. ಯುವಕರನ್ನು ಬಂಧಿಸಿ ವಿಚಾರಣೆ ಒಳಪಡಿಸಬೇಕು. ನಮ್ಮೆದುರು ಎರಡು ಮಾತು ಆಡಿಸಿ ಪೊಲೀಸರು ಬಿಟ್ಟು ಬಿಡುತ್ತಿದ್ದಾರೆ. ಹೀಗಾದಲ್ಲಿ ನಮಗೆ ಹೇಗೆ ನ್ಯಾಯ ಸಿಗ್ತದೆ? ನಾವು ಕೇಳಿದರೆ ಹುಡುಕ್ತೇವೆ ಎಂದಷ್ಟೇ ಹೇಳ್ತಾರೆ. ಪೊಲೀಸರು ಸರಿಯಾಗಿ ತನಿಖೆ ನಡೆಸ್ತಾ ಇಲ್ಲ. ಹೆಚ್ಚಿಗೆ ಮಾತಾಡಿದರೆ ನಮಗೆ ಅವಾಜ್ ಹಾಕಿ ಕಳಿಸ್ತಾರೆ ಅಂತ ಹೇಳ್ತಾರೆ ಪಾಲಕರು.
ಮತ್ತೆ ಏನೊಂದು ಮಾತಾಡೋದಾದ್ರು ನಮ್ಮ ಹತ್ರ ಪೊಲೀಸರು ಮಾತಾಡೋದೇ ಕೊಡುವುದಿಲ್ಲ. ಹುಡ್ರ ಹತ್ರ ಒಂದೆರಡು ಪ್ರಶ್ನೆ ಕೇಳ್ತಾರೆ, ಹೋಗ್ಬಿಡ್ತಾರೆ ಅವ್ರು. ಹುಡುಗರು ಏನು ಹೇಳ್ಯಾರೆ, ಮೊದಲು ಅವ್ರು ಇಲ್ಲಿಂದ ಹೋಗಿದ್ದಾರೆ, ಅಲ್ಲಿ ಸ್ಟೇಷನ್ನಲ್ಲಿ ಅವರು ಕಂಪ್ಲೀಟ್ ಕೊಟ್ಟು ಬಿಟ್ಟಾರೆ. ನಮ್ಗೆ ಐದುವರೆಗೆ ಫೋನ್ ಬಂದದೆ ಅಲ್ಲಿ.
ನನ್ನ ಮಗಳನ್ನು ಕಿಡ್ನಾಪ್ ಮಾಡಿದ್ದಾರೆ ಎಂಬ ಅನುಮಾನ ಈಗ ಹೆಚ್ಚಾಗಿದೆ ಎನ್ನುವುದು ತ್ರಿವೇಣಿ ತಾಯಿಯ ಮಾತಾಗಿದೆ.
ಅಲ್ಲಿ ನನ್ನ ಮಗಳು ನೀರಲ್ಲಿ ಬಿದ್ದಂದ್ರೆ ಈ ಫ್ರೆಂಡ್ಸ್ ಎಲ್ಲ ಹಂಗೆ ಬಿಟ್ಟು ಬರ್ತಾರೆ. ಎಲ್ಲ ಗೋಳಾಡ್ ಮಾಡಿ ಜನ ಎಲ್ಲ ಕರ್ಕೊಂಡೋಗಿ ಏನಾರು ಮಾಡ್ತಾರೆ. ಅವ್ರು ತಕ್ಷಣ ಬಂದು ಪೊಲೀಸ್ ಸ್ಟೇಷನ್ ಹಾ ನಮ್ಗೆ ಐದುವರೆ ನಂತರ ಅವ್ರ ಹುಡುಗಿನೂ ಹಿಂಗೆ ಬಿತ್ತು ಆಂಟಿ ತ್ರಿವೇಣಿ ಅಂತ ಅಷ್ಟೇ ಹೇಳ್ತು.
ಗೊತ್ತಾದದ್ದು.
ಎಲ್ಲ ತರದಲ್ಲೂ ಅಲ್ಲಿ ಇದು ಮಾಡ್ರು. ಆದ್ರೂ ನನ್ನ ಮಗಳು ಸಿಕ್ಲಿಲ್ಲ. ಎಲ್ಲರೂ ಕಿಡ್ನಾಪ್ ಮಾಡಿ ನನ್ನ ಮಗಳು ಮೋಸ ಮಾಡ್ಯಾರಂತ ನನ್ನ ಮನಸ್ಸಿನಲ್ಲಿ ಅನ್ಸ್ತದೆ.
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಓರ್ವ ಹೆಣ್ಣುಮಗಳು. ಒಂದು ಹೆಣ್ಣಿನ ಕಷ್ಟ ಇನ್ನೊಂದು ಹೆಣ್ಣಿಗೆ ತಿಳಿಯಲು ಸಾಧ್ಯ. ಆ ನಿಟ್ಟಿನಲ್ಲಿ ನನ್ನ ಮಗಳ ನಾಪತ್ತೆಯ ಕುರಿತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಮಧ್ಯಸ್ಥಿಕೆ ವಹಿಸಿ ನಿಷ್ಪಕ್ಷಪಾತ ತನಿಖೆಯನ್ನು ಮಾಡಿಸಬೇಕು ಅಂತ ಆಗ್ರಹಿಸ್ತಾರೆ. ಅವರು ಮಾಡಿಸ್ತಾರೆ ಎಂಬ ನಂಬಿಕೆ ನಮಗಿದೆ ಎಂದು ಹೇಳ್ತಾರೆ ತ್ರಿವೇಣಿ ಕುಟುಂಬದ ಸದಸ್ಯರು. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ರಾಜು ಕಾನ್ಸೂರ್, Sirsi.
Pain clinic ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, I V D P, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact zero eight three eight two triple two triple two. Mobile number nine seven four zero eight zero nine two nine five. For visit G eight Suman Lakshmi Enclave near Nagamangala Hridalaya, Kajubag, Karwar.